ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದಂತವರಿಗೆ ಅದು BPL ಆಗಿರ್ಲಿ ಅಥವಾ A P L ration card ಆಗಿರ್ಲಿ, ಸೊ ನಿಮಗೆ ಹೊಸ ಹೊಸ ರೂಲ್ಸ್ ಗಳು ಜಾರಿ ಆಗ್ತಾ ಇದಾವೆ. ಹಾಗಾದ್ರೆ ಬನ್ನಿ, ಯಾವ ಯಾವ ರೂಲ್ಸ್ ಗಳು ಜಾರಿ ಆಗ್ತಾ ಇದಾವೆ, ಇದನ್ನ ಪಾಲಿಸ್ಲೇಬೇಕಾ? ಖಂಡಿತವಾಗ್ಲೂ ಪಾಲಿಸ್ಬೇಕು. ಪಾಲಿಸ್ಲಿಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದು ಆಗೋದು ಗ್ಯಾರಂಟಿ, ಅದರ ಜೊತೆಗೆ ದಂಡ ಬೀಳೋದು ಕೂಡ ಗ್ಯಾರಂಟಿ ಆಗಿರತ್ತೆ. ಅದಕ್ಕೋಸ್ಕರ ಆ ಒಂದು ರೂಲ್ಸ್ ಎಲ್ಲ ತಿಳ್ಕೊಂಡು ಪಾಲಿಸಿದ್ರೇನೆ ಬೆಟರು. ಆದಷ್ಟು ನಿಮಗೆ ಬೇರೆ ಬೇರೆ ಎಲ್ಲ ಸ್ಕೀಮ್ಸ್ ಗಳು ಸಿಗ್ತಾ ಇದಾವೆ. ಈಗ ರೇಷನ್ ಕಾರ್ಡ್ ಗಳ ಮೇಲೆ ಗೃಹಲಕ್ಷ್ಮಿ ಹಣ ಆಗಿರ್ಲಿ, ಇದರಲ್ಲಿ ಅನ್ನಭಾಗ್ಯ ಯೋಜನೆ ಆಗಿರ್ಲಿ, ಇದೇ ರೀತಿ ಈ ಒಂದು ರೇಷನ್ ಕಾರ್ಡ್ ಗಳಿಗೆ ಸಂಬಂಧಪಟ್ಟಂತಹ ಎಲ್ಲ ಯೋಜನೆಗಳು ಕೂಡ ನಿಮಗೆ ಬೇಕಂದ್ರೆ ನಿಮಗೆ ರೇಷನ್ ಕಾರ್ಡ್ ಉಳಿಬೇಕಾಗತ್ತೆ. ಆ ರೇಷನ್ ಕಾರ್ಡ್ ಉಳಿಬೇಕಂದ್ರೆ ಈ ರೂಲ್ಸ್ ಗಳು ಪಾಲಿಸಲೇಬೇಕು. ಹಾಗಾದ್ರೆ ಈ ಒಂದು ರೂಲ್ಸ್ ಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ಈ ಒಂದು ನೀವು ತಿಳ್ಕೊಳ್ತೀರಿ. ಸೊ ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಇಂಪಾರ್ಟೆಂಟ್ ಮಾಹಿತಿಗಳನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅನ್ನ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ ಗೆ ಬಂದ್ಬಿಡೋಣ ವೀಕ್ಷಕರೇ. ಇಲ್ಲಿ ಗ್ಯಾರಂಟಿ ಯೋಜನೆಗಳೇನ್ ಬಂದಿದಾವಲ್ಲ, ಸೊ ಬಹಳಷ್ಟು ಹೊಸ ಹೊಸ ರೂಲ್ಸ್ ಗಳನ್ನ ರಾಜ್ಯ ಸರ್ಕಾರ ತರ್ತಾ ಇದೆ. ಸಾಕಷ್ಟು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡ್ತಾ ಇದೆ. ಈಗಾಗಲೇ ಪಿಂಚಣಿ ಯೋಜನೆಯಲ್ಲಿ ಕೂಡ ನೋಡ್ಕೊಳ್ಬಹುದು, ಸುಮಾರು ಇಪ್ಪತ್ತ್ ಮೂರು ಲಕ್ಷ ಫಲಾನುಭವಿಗಳನ್ನ ಪಿಂಚಣಿ ಯೋಜನೆಯಿಂದ ಹೊರಗಿಡಲಾಗಿತ್ತು. ಅದೇ ರೀತಿಯಾಗಿ ಆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ, ಹೆಚ್ಚಿನ ಪ್ರಮಾಣದಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಆ, ರೇಷನ್ ಕಾರ್ಡ್ಗಳನ್ನ ವೆರಿಫಿಕೇಶನ್ ಮಾಡಿ ಗೃಹಲಕ್ಷ್ಮಿಯರನ್ನ ರೇಷನ್ ಕಾರ್ಡ್ಗಳಿಂದ ರದ್ದು ಮಾಡಲಾಗಿತ್ತು. ಈ ರೀತಿ ಸಾಕಷ್ಟು ಒಂದೊಂದು ಆದ್ಮೇಲೆ ಒಂದೊಂದು ಹೊಸ ಹೊಸ ರೂಲ್ಸ್ ಗಳನ್ನ ತಂದು ಯಾರು ಎಲಿಜಿಬಲ್ ಇಲ್ಲ ನೋಡಿ ಅವರನ್ನ ಟೋಟಲಿ ಯೋಜನೆಗಳಿಂದ ತೆಗೆದಾಕುವಂತಹ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಆಹಾರ ಇಲಾಖೆ ಕಟ್ಟುನಿಟ್ಟಿನ ಕೆಲಸ ಕ್ರಮವನ್ನ ಕೈಗೊಂಡಿದೆ. ಈಗ ಆ, ಈ ಒಂದು ರೂಲ್ಸ್ ಗಳನ್ನ ತರ್ಲಿಕ್ಕೆ ಮತ್ತೆ ಕಾರಣವೇನು ಅಂತ ತಿಳ್ಕೊಳ್ಳೋದಾದ್ರೆ, ಈಗ ನೋಡಿ, ಈಗ ಪಿಂಚಣಿ ಎಕ್ಸಾಂಪಲ್ ಮುಖಾಂತರ ನಾನು ತಿಳಿಸ್ಕೊಡ್ತೀನಿ. ಈಗ ಪಿಂಚಣಿ ಆಗಿರ್ಲಿ, ಅನ್ನಭಾಗ್ಯ ಯೋಜನೆಯಲ್ಲಿ ಆಗಿರ್ಲಿ ನಿಮಗೆ ತಿಳಿಸ್ತೀನಿ. ಈಗ ಬಹಳಷ್ಟು ಫಲಾನುಭವಿಗಳು ಪಿಂಚಣಿ ಪಡ್ಕೊಳ್ತಾ ಇದ್ದಾರೆ. ಆ ಒಂದು ಪಿಂಚಣಿ ಪಡೆಯುವವರು ಹಿರಿಯರು ಕೂಡ ಆಗಿರ್ಬೋದು, ವಿಧವಾ ಮಹಿಳೆಯರು ಕೂಡ ಆಗಿರ್ಬೋದು, ಅಂಗವಿಕಲರು ಕೂಡ ಆಗಿರ್ಬೋದು. ಆ ಪಿಂಚಣಿ ಪಡೆಯೋರು ಒಬ್ಬೊಬ್ಬರು ತೀರಿ ಹೋಗಿರ್ತಾರೆ, ಮರಣವನ್ನ ಹೊಂದಿರ್ತಾರೆ. ಆ ಮರಣ ಹೊಂದಿದ್ರು ಸಹಿತ ಅವರ ಮನೆಯವರು ಅವರ ಹೆಸರಲ್ಲೇ, ಪಿಂಚಣಿದಾರರ ಹೆಸರಲ್ಲೇ ಇನ್ನೂ ಕೂಡ ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ದಾರಂತೆ. ಹೌದು, ಈ ಕಡೆ ಅನ್ನಭಾಗ್ಯದಲ್ಲಿ ನೋಡೋಣ. ಅನ್ನಭಾಗ್ಯದಲ್ಲಿ ಆ, ಈಗ ಹತ್ತು ಕೆಜಿ ಅಕ್ಕಿ ಒಬ್ಬರ ಹೆಸರಲ್ಲೇ ಸಿಗ್ತಾ ಇದೆ. ಹೌದು, ಆ ಒಂದು ಹತ್ತು ಕೆಜಿ ಅಕ್ಕಿಯನ್ನ ಆ ಮರಣ ಹೊಂದಿದ್ರು ಸಹಿತ ಅವ್ರ ಹೆಸರಲ್ಲೇ, ಆ ಕುಟುಂಬದ ಸದಸ್ಯ ಮರಣ ಹೊಂದಿದ್ರು ಸಹಿತ ಅವ್ರ ಹೆಸರಲ್ಲಿ ಇನ್ನೂ ಕೂಡ ಅಕ್ಕಿಯನ್ನ ಪಡ್ಕೊಳ್ತಾ ಇದಾರಂತೆ. ಈ ರೀತಿನೂ ಕೂಡ ಸಾಕಷ್ಟು ಕಡೆ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಅದೇ ರೀತಿಯಾಗಿ ಇನ್ನೊಂದು ಮುಖ್ಯವಾಗಿ ಗೃಹಲಕ್ಷ್ಮಿ ಯೋಜನೆಯಲ್ಲಿನೇ ಎಕ್ಸಾಂಪಲ್ ತಿಳ್ಕೊಳ್ಬಹುದು. ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಮುಖ್ಯಸ್ಥೆ ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ಇನ್ನೂ ಕೂಡ ಎರಡು ಸಾವಿರ ರೂಪಾಯಿ ಹಣ ಪಡ್ಕೊಳ್ತಾ ಇದಾರಂತೆ. ಆ ಒಂದು ರೇಷನ್ ಕಾರ್ಡ್ ಅಲ್ಲಿ ಅವ್ರ ಹೆಸರು ತೆಗೆದಾಕಿಲ್ಲ, ಮರಣ ಉತ್ತಾರ ಆಗಿರ್ಲಿ ತೆಗೆಸ್ಕೊಂಡಿಲ್ಲ.
ಆ ಎರಡು ಸಾವಿರ ರೂಪಾಯಿ ಬರ್ತಾ ಇದೆ, ಬರ್ಲಿ ನಮಗೆ ಮತ್ತಷ್ಟು ಹೆಲ್ಪ್ ಆಗ್ತದೆ ಅಂತ ಅನ್ಕೊಂಡು ಆ ಇಲ್ಲಿ ಕಾನೂನು ಬಾಹಿರ ಚಟುವಟಿಕೆ ಅಂತಾನೆ ಕರಿಬಹುದು ಇದನ್ನ, ಸರ್ಕಾರದ ವಿರುದ್ಧದ ಚಟುವಟಿಕೆ ಅನ್ಬಹುದು. ಸರ್ಕಾರ ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ರೇಷನ್ ಕಾರ್ಡ್ ರದ್ದು ಮಾಡತ್ತೆ ಅಂತ ತಿಳಿಸಿದೆ. ಸೊ ಈಗ ಮರಣ ಹೊಂದಿದ್ರು ಸಹಿತ ಅವ್ರ ಹೆಸರಲ್ಲೇ ಪಡ್ಕೊಳ್ಳೋದಂದ್ರೆ ಇದು ಸರ್ಕಾರದ ವಿರುದ್ಧ ಆಗಿರ್ತಕ್ಕಂಥದ್ದು. ಸರ್ಕಾರ ಇದನ್ನ ಮೊದಲೇ ತಿಳಿಸಿದೆ. ಆ ಈ ರೀತಿ ಯಾರ್ಯಾರು ಮಾಡ್ತಾ ಇದ್ರಿ, ಸೊ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ಬಿಡತ್ತೆ. ಈಗ ಕುಟುಂಬದ ಸದಸ್ಯರಾದ್ರೂ ಈಗ ಅಕ್ಕಿಯನ್ನ ಪಡಿತಾ ಇರ್ತೀರಿ, ಬೇರೆ ಬೇರೆ ಸ್ಕೀಮ್ಸ್ ಗಳನ್ನ ಪಡಿತಾ ಇರ್ತೀರಿ, ಅಥವಾ ಮತ್ತೆ ಯಾರೋ ಹೆಣ್ಮಕ್ಳಿದ್ರು ಅವರನ್ನ ಮುಖ್ಯಸ್ಥೆ ಮಾಡಿದ್ರೆ ಮತ್ತೆ ಗೃಹಲಕ್ಷ್ಮಿ ಹಣವನ್ನ ಪಡ್ಕೊಳ್ತೀರಿ. ಅದನ್ನ ಬಿಟ್ಟು ನೀವು ತೀರಿ ಹೋಗಿದವರ ಹೆಸರಲ್ಲೇ ಇನ್ನೂ ಕೂಡ ಪಡ್ಕೊಳ್ತಾ ಇದ್ರೆ ಹಣವನ್ನ, ನಿಮ್ಮ ರೇಷನ್ ಕಾರ್ಡ್ ಖಂಡಿತವಾಗ್ಲೂ ನಾವು ರದ್ದು ಮಾಡ್ತೀವಿ ಅಂತಕ್ಕಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಇಲ್ಲಿ ಪಿಂಚಣಿದಾರರಲ್ಲಿ ಕೂಡ ಸಾಕಷ್ಟು ಫಲಾನುಭವಿಗಳು ಪಿಂಚಣಿಯನ್ನ ಪಡ್ಕೊಳ್ತಾ ಇದ್ದು, ಅವರು ತೀರಿ ಹೋಗಿದ್ರು ಸಹಿತ ಕುಟುಂಬದವರು ಪಡ್ಕೊಳ್ತಾ ಇದಾರಲ್ಲ, ಅವರು ಪಿಂಚಣಿಯನ್ನ ಸ್ಟಾಪ್ ಮಾಡಲಾಗಿತ್ತು. ಆ ಯಾರ್ಯಾರು ಲೈಫ್ ಸರ್ಟಿಫಿಕೇಟ್ ಅನ್ನ ಕೊಡ್ತಾರೆ ಅವರಿಗೆ ಮಾತ್ರ ಮತ್ತೆ ಆ ಪಿಂಚಣಿ ಹಣವನ್ನ ಜಮಾ ಮಾಡ್ಲಿಕ್ಕೆ ಪ್ರಾರಂಭ ಮಾಡಲಿದ್ದಾರೆ ಅಂತ ನಾನೀಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಯಾರು ಲೈಫ್ ಸರ್ಟಿಫಿಕೇಟ್ ಅನ್ನ, ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡ್ತೀರಿ ನೋಡಿ, ಅವರಿಗೆ ಮಾತ್ರ ಮತ್ತೆ ನಿಮಗೆ ಪಿಂಚಣಿಯನ್ನ ಸಿಗತ್ತೆ. ಅಲ್ಲಿವರೆಗೂ ಕೂಡ ಸಿಗೋದಿಲ್ಲ. ಅದನ್ನ ನೀವು ಸಬ್ಮಿಟ್ ಮಾಡ್ಬೇಕಾಗತ್ತೆ. ಯಾವ ಬ್ಯಾಂಕ್ ನಲ್ಲಿ ದುಡ್ಡನ್ನ ತಗೋತಿರ್ತೀರಿ, ಹಣವನ್ನ ಪಡಿತಾ ಇರ್ತೀರಿ, ಆ ಒಂದು ಬ್ಯಾಂಕ್ ನಲ್ಲಿ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡಿದ್ರೆ ಮಾತ್ರ ನಿಮ್ಗೆ ವಾಪಸ್ಸಾಗಿ ಮತ್ತೆ ಪಿಂಚಣಿ ಜಮಾ ಆಗುತ್ತೆ. ಸೊ ಯಾರ್ಯಾರು ಈ ರೀತಿ ಮಾಡ್ತಾ ಇದ್ರೆ ಅವರಿಗೆ ಇನ್ಮೇಲಿಂದ ರೇಷನ್ ಕಾರ್ಡ್ ರದ್ದಾಗುವಂತಹ ಸಾಧ್ಯತೆ ಇದೆ, ದಂಡ ಕೂಡ ವಿಧಿಸುವಂತಹ ಸಾಧ್ಯತೆ ಇದೆ. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಈಗ ಒಂದೇ ಮನೆಯಲ್ಲಿ ಎರಡೆರಡು ಮೂರ್ ಮೂರು ರೇಷನ್ ಕಾರ್ಡ್ ಗಳನ್ನ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಹೌದು, ಇದು ಬಹಳಷ್ಟು ಕಡೆ ನಡೀತಾ ಇದೆ, ಬಹಳಷ್ಟು ಕುಟುಂಬದಲ್ಲಿ ನಡೀತಾ ಇದೆ. ಈಗ ಒಂದೇ ಮನೆ ಇರತ್ತೆ, ಆ ಒಂದು ಮನೆಯಲ್ಲಿ ಒಂದೇ ರೇಷನ್ ಕಾರ್ಡ್ ಮಾಡಿಸ್ಕೊಂಡು ಎಲ್ಲರ ಹೆಸರನ್ನ ಸೇರ್ಪಡೆ ಯಾರು ಕೂಡ ಮಾಡಿಸ್ಕೊಳ್ಳೋದಿಲ್ಲ. ಎಕ್ಸಾಂಪಲ್, ಅಣ್ಣ ತಮ್ಮಂದಿರು ಇರ್ತಾರೆ, ಅವರಿಬ್ರು ಕೂಡಿಸಿ ಇರ್ತಾರೆ. ಕೂಡಿಸಿ ಇದ್ರು ಸಹಿತ ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಳ್ತಾರೆ. ಯಾಕಂದ್ರೆ ಗೃಹಲಕ್ಷ್ಮಿ ಅಂತಹ ಬೇರೆ ಬೇರೆ ಸ್ಕೀಮ್ಸ್ ಗಳನ್ನ ಪಡ್ಕೊಳ್ಳಿಕ್ಕೆ ಆ ಒಂದು ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಳ್ತಾರೆ. ಆ ಒಂದು ರೇಷನ್ ಕಾರ್ಡ್ ಗಳನ್ನ ಒಂದೇ ಮನೆಯಲ್ಲಿ ಇಟ್ಕೊಂಡು ಇದ್ದುಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ ಮಾಡ್ಕೊಂಡವರದ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಹೌದು, ಒಂದೇ ಮನೆಯಲ್ಲಿ ನೀವು ಇದ್ದಿದ್ದೆ ಆದ್ರೆ ಒಂದೇ ರೇಷನ್ ಕಾರ್ಡ್ ಅನ್ನ ಇಟ್ಕೊಳ್ಬೇಕು, ಒಂದೇ ರೇಷನ್ ಕಾರ್ಡ್ ನಲ್ಲಿ ಎಲ್ಲರ ಹೆಸರನ್ನ ಸೇರ್ಪಡೆ ಮಾಡಿಸ್ಕೊಳ್ಬೇಕು ಅಂತ ಕಡ್ಡಾಯವಾಗಿ ರೂಲ್ಸ್ ಅನ್ನ ಕೊಟ್ಟಿದ್ದಾರೆ. ಯಾರ್ಯಾರು ಈ ರೀತಿ ನೀವು ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡು ಈ ರೀತಿ ಸ್ಕೀಮ್ಸ್ ಗಳನ್ನ ಪಡಿತಾ ಇದ್ರೆ ನಿಮಗೆ ದಂಡ ವಿಧಿಸಲಾಗುವುದು, ರೇಷನ್ ಕಾರ್ಡ್ ಕೂಡ ರದ್ದು ಮಾಡಲಾಗುವುದು. ಒಬ್ಬರದ್ದು ಮಾತ್ರ ರೇಷನ್ ಕಾರ್ಡ್ ಉಳಿಸ್ತಾರೆ. ಹೌದು, ಈಗ ಹಿರಿಯರದ ರೇಷನ್ ಕಾರ್ಡ್ ಯಾವ್ದಿರತ್ತೆ ನೋಡಿ, ಮೊದಲನೇದಾಗಿ ಅವರ ರೇಷನ್ ಕಾರ್ಡ್ ಮಾತ್ರ ಉಳಿಯುತ್ತೆ. ಈಗ ಒಂದೇ ಮನೆಯಲ್ಲಿ ತಂದೆ ಇರ್ತಾರೆ, ಮಕ್ಕಳಿಬ್ರು ಇರ್ತಾರೆ, ಅವ್ರಿಬ್ರದ್ದು ಮಕ್ಕಳದ್ದು ಮದುವೆ ಆಗಿರುತ್ತೆ, ಅವ್ರಿಗೂ ಕೂಡ ಕುಟುಂಬ ಇರುತ್ತೆ. ಅವರೆಲ್ಲರೂ ಕೂಡ ಒಂದೇ ಮನೇಲಿ ಇದ್ಕೊಂಡು ಎರಡರಿಂದ ಮೂರ್ ಮೂರ್ ರೇಷನ್ ಕಾರ್ಡ್ ಗಳನ್ನ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತವಾಗ್ಲೂ ರದ್ದಾಗತ್ತೆ. ಅದೇ ರೀತಿಯಾಗಿ ನಾವು ಒಂದೇ ಊರಲ್ಲಿ ಇದೀವಿ, ಒಂದೇ ಏರಿಯಾದಲ್ಲಿ ಕೂಡ ಇದೀವಿ, ಆದ್ರೆ ಬೇರೆ ಬೇರೆ ಮನೆ ಮಾಡ್ಕೊಂಡಿದೀವಿ, ನಮ್ಗೆ ಬೇರೆ ಬೇರೆ ರೇಷನ್ ಕಾರ್ಡ್ ಇದೆ ಅಂತ ನೀವು ಕೇಳ್ಬೋದು. ಹಾ ಆ ರೀತಿ ನಡೆಯುತ್ತೆ. ಈಗ ನೋಡಿ, ಬೇರೆ ಬೇರೆ ಮನೆಯನ್ನ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ನಿಮಗೆ, ಅವರ ರೇಷನ್ ಕಾರ್ಡ್ ಅವರಿಗೆ, ಈ ರೀತಿ ನಡೆಯುತ್ತೆ. ಆದ್ರೆ ಒಂದೇ ಮನೆಯಲ್ಲಿ ಇದ್ಕೊಂಡು ಬೇರೆ ಬೇರೆ ರೇಷನ್ ಕಾರ್ಡ್ ಗಳನ್ನ ನೀವು ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತವಾಗ್ಲೂ ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದು ನಿಶ್ಚಿತ ಅಂತ ಸ್ವತಃ ಸಿ ಎಂ ಅವರೇ ತಿಳಿಸಿರ್ತಕ್ಕಂಥದ್ದು, ಆಹಾರ ಇಲಾಖೆ ಕೂಡ ತಿಳಿಸಿರ್ತಕ್ಕಂಥದ್ದು. ಹೌದು, ಯಾರ್ಯಾರು ಈ ರೀತಿ ಮಾಡ್ತಾ ಇದ್ರಿ, ಒಂದು ರೇಷನ್ ಕಾರ್ಡ್ ಅನ್ನ ತೆಗೆದಾಕಿ ಒಂದೇ ಹೆಸ ಒಂದೇ ರೇಷನ್ ಕಾರ್ಡ್ ನಲ್ಲಿ ನಿಮ್ಮ ಎಲ್ಲರ ಹೆಸರನ್ನ ಸೇರ್ಪಡೆ ಮಾಡಿಸ್ಕೊಳ್ಳಿ ಅಂತ ತಿಳಿಸಿದ್ದಾರೆ. ಆದಷ್ಟು ಆಹಾರ ಇಲಾಖೆ ಪ್ರಯತ್ನ ಮಾಡ್ತಾ ಇರತ್ತೆ ಹುಡುಕಾಡ್ಲಿಕ್ಕೆ, ಯಾರ್ಯಾರು ಎಲಿಜಿಬಲ್ ಇಲ್ಲ, ಯಾರ್ಯಾರು ಈ ರೀತಿ ಆ ನಡೆಸ್ತಾ ಇದೆ ಅಂದ್ರೆ ಈಗ ಒಂದೇ ಮೇಲೆ ಇದ್ಕೊಂಡು ಈ ರೀತಿ ರೇಷನ್ ಕಾರ್ಡ್ ಅನ್ನ ಮಾಡಿಸ್ಕೊಂಡಿದ್ದಾರೆ, ಇದನ್ನೆಲ್ಲಾನು ಕೂಡ ಹುಡುಕಾಡ್ತಾ ಇರ್ತದೆ, ಗಮನಿಸ್ತಾ ಇರ್ತದೆ. ಅವರ ಗಮನಕ್ಕೆ ಬಂದಿದ್ದೆ ಆದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗುವುದು ಖಂಡಿತ. ಸೊ ಆದಷ್ಟು ಪ್ರತಿಯೊಬ್ಬರು ಕೂಡ ನಾನೀಗಾಗ್ಲೇ ಏನೇನ್ ಹೇಳಿದ್ನಲ್ಲ ಅದನ್ನೆಲ್ಲಾನು ಕೂಡ ಪಾಲಿಸಿ. ಈಗ ಯಾರು ತೀರಿ ಹೋಗಿದ್ರು ಸಹಿತ ಅವ್ರ ಹೆಸರಲ್ಲಿ ಮತ್ತೆ ಗೃಹಲಕ್ಷ್ಮಿ ಆಗಿರ್ಲಿ, ಪಿಂಚಣಿ ಆಗಿರ್ಲಿ, ಅನ್ನಭಾಗ್ಯ ಆಗಿರ್ಲಿ, ಈ ರೀತಿ ಯೋಜನೆಗಳನ್ನ ಪಡ್ಕೊಳ್ತಾ ಇರ್ತೀರಿ. ಆ ಎಲ್ಲ ಯೋಜನೆಗಳನ್ನ ಸ್ಟಾಪ್ ಮಾಡಿ ಅವರ ಹೆಸರಲ್ಲಿ ಮರಣ ಉತ್ತಾರನ ತೆಗೆದಿಸ್ಕೊಂಡು ಆ ಒಂದು ಹೆಸರು ಪಡೆಯನ್ನ ತೆಗೆದಾಕಿ ಬೇರೆದವರನ್ನ ಮುಖ್ಯಸ್ಥೆ ಮಾಡ್ಕೊಂಡು ಹಣವನ್ನ ಪಡ್ಕೊಳ್ಳಿ. ಅದರಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಸೊ ಖಂಡಿತವಾಗ್ಲೂ ಒಂದಲ್ಲ ಒಂದು ದಿವಸ ರೇಷನ್ ಕಾರ್ಡ್ ರದ್ದಾಗತ್ತೆ. ತದನಂತರ ರೇಷನ್ ಕಾರ್ಡ್ ಮಾಡ್ಲಿಕ್ಕೆ ನೀವು ಓಡಾಡಿದ್ರು ಸಹಿತ ಅವಾಗ ದಿಢೀರನೆ ಆಗೋದಿಲ್ಲ. ಅಲ್ಲಿವರೆಗೂ ಕೂಡ ನೀವು ಅಕ್ಕಿಯನ್ನ ಪಡ್ಕೊಳ್ಳೋದು ಸ್ಟಾಪ್ ಆಗತ್ತೆ, ಬೇರೆ ಬೇರೆ ಸ್ಕೀಮ್ಸ್ ಗಳನ್ನ ಕೂಡ ಪಡ್ಕೊಳ್ಳೋದು ಸ್ಟಾಪ್ ಆಗತ್ತೆ. ಅದಕ್ಕೋಸ್ಕರ ನೀವೇ ಎಚ್ಚೆತ್ಕೊಂಡು ಆದಷ್ಟು ಬೇಗ ಆ ಒಂದು ಕೆಲಸವನ್ನ ಮಾಡ್ಕೊಂಡೇ ಆದ್ರೆ ಆದ್ರೆ ನಿಮಗೆ ಡೆಫಿನೆಟ್ಲಿ ಈ ಒಂದು ಯೋಜನೆಗಳನ್ನ ಸಿಗುವಂತಹ ಸಾಧ್ಯತೆ ಇರತ್ತೆ. ಆದಷ್ಟು ಎಲ್ಲರೂ ಕೂಡ ಈ ಒಂದು ಕೆಲಸಗಳನ್ನ ಮಾಡ್ಕೊಳ್ಳಿ. ಸೊ ಈ ಒಂದು ಯಾರು ಪಾಲಿಸ್ತಾ ಇದ್ರಿ, ಯಾರು ಎಲಿಜಿಬಲ್ ಇದ್ರಿ ಅವ್ರಿಗಂತೂ ಈಗಾಗಲೇ ಎಲ್ಲಾ ಹಣಗಳು ಕೂಡ ಜಮಾ ಆಗ್ತಾ ಇದೆ. ಸದ್ಯಕ್ಕೆ ಪಿಂಚಣಿಯಲ್ಲಿ ಕೂಡ ಸ್ಟಾಪ್ ಅಂದ್ರೆ ಹಣ ಜಮಾ ಆಗ್ತಾ ಇಲ್ಲ. ಅದ್ರಲ್ಲಿ ಅಂತೂ ಆ ಒಂದು ಕಳೆದ ಎರಡು ಮೇ ಆಗಿರ್ಲಿ ಜೂನ್ ಆಗಿರ್ಲಿ ಸರಿಯಾಗಿ ಹಣ ಜಮಾ ಮಾಡಿಲ್ಲ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತೊಂದನೇ ಕಂತಿನ ಹಣ ಸರಿಯಾಗಿ ಜಮಾ ಮಾಡ್ತಾ ಇಲ್ಲ, ಸ್ಪೀಡ್ ಆಗಿ ಜಮಾ ಮಾಡ್ತೇವೆ ಅಂತ ಹೇಳ್ತಾ ಇದಾರೆ. ಆದ್ರೆ ಇನ್ಮೇಲಿಂದನಾದ್ರೂ ಸ್ಪೀಡ್ ಆಗಿ ಜಮಾ ಮಾಡ್ತಾರ ಅಂತಕ್ಕಂಥದನ್ನ ಕಾಯ್ದು ನೋಡ್ಬೇಕಾಗಿದೆ. ಸೊ ನೋಡಿ, ನಮಗೆ ಲೇಟೆಸ್ಟ್ ಆಗಿ ಇಷ್ಟು ಅಪ್ಡೇಟ್ ಸಿಕ್ಕಿತ್ತು, ತಿಳಿಸಿದೀವಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮತ್ತೆ ಒಂದಿಷ್ಟು ನಾಳೆ ತನಕ ಬಾಯ್ ಬೈ ಫ್ರೆಂಡ್ಸ್.